ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ವಲ್ಪ ಲೇಟಾಗಿ ವಿಶಸ್ನ ತಿಳಿಸ್ತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ದೇವ್ರ ಮನೇಲೆಲ್ಲ ಪೂಜೆಗೆ ಅಂತ ರೆಡಿ ಮಾಡ್ತಿದ್ದಾಳೆ. ಇಲ್ಲಿ ನನ್ನ ಹಸ್ಬೆಂಡು ಪ್ರಸಾದಕ್ಕೆ ಅಂತೇಳಿ ರೆಡಿ ಮಾಡ್ತಿದ್ದಾರೆ. ಅವಲಕ್ಕಿ ಮಾಡ್ತಿದ್ದಾರೆ, ಸಿಂಪಲಾಗಿ ಅವಲಕ್ಕಿ ಮಾಡ್ತಿದ್ದಾರೆ. ಇವು ಅನ್ಎಕ್ಸ್ಪೆಕ್ಟೆಡಾಗಿ ನಾನು ಪೂಜೆ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ನನ್ನ ಮಗಳು ಹಾಸ್ಟೆಲಿಂದ ಬಂದಿದ್ಲು. ಹಾಗೆ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು, ನನ್ನ ಮಗ ಮೂರು ಜನನೂ ಸೇರಿಕೊಂಡು ಇವತ್ತು ಪೂಜೆನ ಮಾಡ್ತಿದ್ದಾರೆ. ಇಲ್ಲಿ ಪೂಜೆನ ಮುಗಿಸ್ಕೊಂಡು ನಂತರ ಊರಿಗೆ ಹೋಗೋ ಪ್ಲ್ಯಾನ್ ಇದೆ. ಸೊ ಹಾಗಾಗಿ ಇಲ್ಲಿ ಮೂರು ಜನನೂ ಕೂಡ ಪೂಜೆಯ ಪ್ರಿಪ್ರೇಷನ್ನ ಮಾಡ್ಕೊತಿದ್ದಾರೆ. ಸಿಂಪಲಾಗಿ ಪ್ರಸಾದ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಅವಲಕ್ಕಿನೇ ಬೆಸ್ಟ್ ಅನಿಸ್ತು ಅವ್ರಿಗೆ. ಅವಲಕ್ಕಿ ಆದರೆ ತುಂಬ ಈಸಿಯಾಗಿ ಮಾಡ್ಬೋದು ಅನ್ನೋದಕ್ಕೋಸ್ಕರ ಅವಲಕ್ಕಿನೇ ಮಾಡಿ ಅಂತ ಹೇಳಿ ಅವಲಕ್ಕಿನ ಮಾಡೋದಕ್ಕೆ ಹೇಳಿದೆ. ಅವ್ರು ಅವಲಕ್ಕಿನ ಪ್ರಿಪೇರ್ ಮಾಡಿದ್ರು. ಇಲ್ಲಿ ನನ್ನ ಮಗಳು ಪೂಜೆಗೆ ಅಂತೇಳಿ ಎಲ್ಲ ಸಿದ್ಧತೆನ ಮಾಡ್ಕೋತಿದ್ದಾಳೆ. ಗಣಪತಿಗೂ ಕೂಡ ಎಲ್ಲ ಅಲಂಕಾರ ಎಲ್ಲ ಮಾಡಿ, ಗರ್ಕೆ ಎಲ್ಲ ಇಟ್ಟು ಅಲಂಕಾರ ಎಲ್ಲ ಮಾಡ್ತಿದ್ದಾಳೆ. ಮತ್ತು ರಂಗೋಲಿ ಇದು ಮೋಲ್ಡ್ ಬರುತ್ತಲ್ಲ, ಅದರಿಂದ ರಂಗೋಲಿನೂ ಕೂಡ ಹಾಕ್ತಾಳೆ. ತುಂಬ ಚೆನ್ನಾಗಿ ಮಾಡಿದ್ಲು. ಫಸ್ಟ್ ಟೈಮ್ ಮಾಡ್ತಿದ್ದಿದ್ದು. ಅಂದರೆ ಸಿಂಪಲಾಗಿ ನನಗೆ ಮಾಡಬೇಕಾದ್ರೆ ನನಗೆ ಹೆಲ್ಪ್ ಮಾಡ್ತಿದ್ಲಷ್ಟೇ. ಇವತ್ತು ಗಣೇಶ ಹಬ್ಬದ ದಿವಸ ಫುಲ್ ಪೂಜೆನೆಲ್ಲ ಅವಳೇ ಅವಳೇ ಡಿಪಾರ್ಟ್ಮೆಂಟಲ್ಲಿ ನೀಟಾಗಿ ಮಾಡಿದ್ಲು. ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ, ರಂಗೋಲಿ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ಲು. ತುಂಬ ಇಷ್ಟ ಆಯಿತು. ನಾನು ಯಾವಾಗ ನಮ್ಮನೇಲಿ ಗೌರಿ ಹಬ್ಬ ಹೇಗೆ ಆಚರಿಸೋದು ಅಂತಂದರೆ, ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡಿ, ಮೀಸಲು ನೀರು ಅಂದರೆ ಗಂಗೆ ಪೂಜೆ ಮಾಡಿ ನೀರನ್ನ ತೊಗೊಂಬಂದು ಅದರಿಂದ ತಂಬಿಟ್ಟು ಮಾಡ್ತೀವಿ. ಹಸಕ್ಕಿ ತಂಬಿಟ್ಟು ಮತ್ತು ಎಳ್ಳಿನ ತಂಬಿಟ್ಟು ಎಲ್ಲ ಮಾಡಿ ನಾಗರಕಲ್ಲು ಹತ್ರ ಹೋಗಿ ತನಿ ಮಾಡ್ಕೊಂಡು ಬರ್ತೀವಿ. ತನಿ ಮಾಡ್ಕೊಂಡು ಬಂದು ನಂತರ ಇಲ್ಲಿ ದೇವ್ರ ಪೂಜಿಸ್ತೀವಿ. ದೇವ್ರ ಮನೇಲಿ ತಾಣ ಪೂಜೆ ಅಂತ ಮಾಡ್ತೀವಿ. ತಾಯಿ ಮುದ್ದಮ್ಮ ಒಂದು ನಮ್ಮದು ಮನೆ ದೇವರಾಗಿರೋದ್ರಿಂದ ತಾಣ ಪೂಜೆ ಅಂತೇಳಿ, ಅಂದರೆ ತಾಯಿ ಮುದ್ದಮ್ಮಂಗೆ ಒಂದು ಕಳಶ ಇಟ್ಟು ಅದಕ್ಕೂ ನಾವು ಮಾಡಿದಂಥ ಅಡುಗೆಗಳನ್ನೆಲ್ಲ ಇಟ್ಟು ಅದಕ್ಕೂ ಪೂಜೆ ಮಾಡಿ ನಂತರ ದೇವ್ರನ್ನೂ ಕೂಡ ಪೂಜಿಸ್ತೀವಿ. ಇದಿಷ್ಟೆಲ್ಲ ಮಾಡ್ತೀವಿ. ಗೌರಿ ಹಬ್ಬ ಸ್ವಲ್ಪ ನಮ್ದು ಲಾಂಗ್ ಪ್ರೊಸೀಜರು, ತುಂಬ ಜಾಸ್ತಿನೇ ಇರುತ್ತೆ. ಸೊ ನಾನು ಅನ್ಎಕ್ಸ್ಪೆಕ್ಟೆಡಾಗಿ ಈ ವರ್ಷ ನಾನು ನಮ್ಮ ಮನೇಲಿ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಊರಿಗೆ ಹೋಗೋಣ ಅಂತೇಳಿ ಮನೇಲಿ ಪೂಜೆನ ಮುಗಿಸಿ ಅಂತೇಳಿ, ಆಮೇಲೆ ಮನೇಲಿ ಮಕ್ಕಳು ಹಸ್ಬೆಂಡ್ ಎಲ್ಲ ಇದ್ದಿದ್ದರಿಂದ ಮನೇಲಿ ಪೂಜೆನ ಸಿಂಪಲ್ಲಾಗಿ ಮುಗಿಸ್ಕೊಂಡು ನಂತರ ಊರಿಗೆ ಹೋಗೋಣ ಅನ್ನೋದಕ್ಕೋಸ್ಕರ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಇಲ್ಲಿ ನನ್ನ ಮಗಳೇನೆ ಕೂಡ ಪೂಜೆನ ಮಾಡ್ತಿದ್ದಾಳೆ. ತುಂಬ ನಿಧಾನವಾಗಿ ಶಾಂತಿಯಾಗಿ ಮಾಡಿದ್ಲು ಪೂಜೆ. ತುಂಬ ಖುಷಿ ಅನ್ನಿಸ್ತು, ನನ್ನ ಮಗಳನ್ನೇ ಮಾಡಿದ್ಲಲ್ಲ ಇದನ್ನೆಲ್ಲ ಅಂತ. ಈ ಥರ ಕೆಲವೊಂದು ಸಲ ಮಕ್ಳಿಗೇ ಜವಾಬ್ದಾರಿಗಳನ್ನ ಬಿಟ್ಕೊಟ್ಬಿಡ್ಬೇಕಾಗತ್ತೆ. ನಾವೇ ಮಾಡ್ತೀವಿ ಅಂತ ಹೋದಾಗ ಅವರಷ್ಟೇ ಅಮ್ಮ ಮಾಡ್ತಾರೆ ಅಂತೇಳಿ ಸುಮ್ಮನೆ ಆಗಿಬಿಡ್ತಾರೆ. ಆ ಜವಾಬ್ದಾರಿಗಳನ್ನ ತಗೊಳ್ಳೋದಕ್ಕೆ ಇಷ್ಟಪಡಲ್ಲ. ಈಗ ಅಮ್ಮ ಇದ್ದಾರಲ್ಲ ಮಾಡ್ತಾರೆ ಅನ್ನೋ ಅಂತಲೇ ಸುಮ್ಮನೆ ಆಗಿಬಿಡ್ತಾರೆ. ಸೊ ಇವಾಗ ಈಗ ಅವಳೇ ಮಾಡಬೇಕು ಅಂತ ಸಿಚುವೇಶನ್ ಬಂದಿರೋದ್ರಿಂದ ಅವಳೇ ಮಾಡ್ತಿದ್ದಾಳೆ. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡಿದ್ಲು. ನನ್ನ ಗೈಡೆನ್ಸಲ್ಲಿ ಹೇಳ್ಕೊಟ್ಟೆ, ಹಿಂಗೆ ಹಿಂಗೆಲ್ಲ ಮಾಡಪ್ಪ ಅಂತ ಹೇಳಿ ಕೆಲವೊಂದನ್ನು ಹೇಳಿಸ್ಕೊಂಡು ಹೇಗೆ ಮಾಡೋದು ಅಂತೇಳಿ ಅವಳೇ ಮಾಡಿದ್ಲು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ದೀಪ ಹಚ್ಚಿ ಪೂಜೆನ ಮಾಡಿದ್ಲು ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ಹೆಣ್ಮಕ್ಳುಗಳು ಅಂತಂದಮೇಲೆ ಪ್ರತಿಯೊಂದು ಕೆಲಸನೂ ಕೂಡ ಕಲ್ತಿರಬೇಕು. ಸೊ ಹಾಗೆ ನನ್ನ ಮಗಳೂ ಕೂಡ ಎಲ್ಲನೂ ಕೂಡ ಕಲಿತಿದ್ದಾಳೆ ಅಂತ ಹೇಳೋಕ್ಕೂ ಕೂಡ ಖುಷಿಯಾಗುತ್ತೆ. ಹಾಸ್ಟೆಲಿಂದ ಬಂದಾಗ ನನಗೆ ಹೆಲ್ಪ್ ಮಾಡೋದಾಗಿರ್ಬೋದು, ಎಲ್ಲನೂ ಕೂಡ ಮಾಡ್ತಿದ್ದಾಳೆ. ಮಮ್ಮಿ ನಿಮಗೆ ನನ್ನ ಕಾಲು ನೋವು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಏನಾದ್ರೂ ಸ್ಪೆಷಲಾಗಿ ಏನಾದ್ರು ಮಾಡ್ಕೊಳ್ಳೋಣ ಅಂತಂದ್ರೂ ಅದನ್ನು ಬೇಡ, ನನಗೇನು ತಿನ್ನಬೇಕು ಅಂತ ಅನ್ಸಲ್ಲ ಅಂತಲೂ ಕೂಡ ಎಲ್ಲ ಹೇಳ್ತಾಳೆ. ಯಾಕಂದರೆ ನನಗೆ ಕಷ್ಟ ಆಗುತ್ತೆ ಅಂತೇಳಿ. ನಮಗೆ ಪೇರೆಂಟ್ಸ್ಗೆ ಕಷ್ಟ ಆಗುತ್ತೆ ಅನ್ನೋದನ್ನು ಕೂಡ ಮಕ್ಕಳು ಗಮನಿಸ್ತಿದ್ದಾರಲ್ಲ ಅಂತ ಖುಷಿ ಅನಿಸುತ್ತೆ. ಸೊ ಹೀಗೆ ಪೂಜೆ ಎಲ್ಲ ಮಾಡ್ತಿದ್ದಾಳೆ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ಲು ಅಂತಲೇ ಹೇಳ್ಬೋದು. ಹೆಚ್ಚು
ಹೆಚ್ಚು.
ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಸ್ವೀಟ್ ಅವಲಕ್ಕಿನ ಸ್ವಲ್ಪ ಜಾಸ್ತಿ ಮಾಡಿರೋ ಅದನ್ನೇ ಸ್ವಲ್ಪ ತಿಂದುಬಿಟ್ಟು ಪ್ರಸಾದ ಅಂತೇಳಿ ಒಂದೊಂದು ಬಾಳೆಹಣ್ಣು ಕೂಡ ತಿಂದು ಇವಾಗ ನಾವು ಊರಿಗೆ ಹೊರಟಿದ್ದೀವಿ. ಊರಿಗೆ ಹೊರಟು ಅಲ್ಲಿ ತನಿ ಮಾಡೋದ್ರಿಂದ ಮಕ್ಕಳು ಮತ್ತು ಹಸ್ಬೆಂಡೆಲ್ಲ ಅವ್ರ ಜೊತೆ ತನಿ ಮಾಡೋದಕ್ಕೆ ಹೋಗಲಿ ಅನ್ನೋದಕ್ಕೋಸ್ಕರ ನಾವು ಅಲ್ಲಿಗೆ ಹೋಗ್ತಾಯಿದ್ದೀನಿ. ನಾನೀಗಾಗಲೇ ಸ್ವಲ್ಪ ಅಡುಗೆಗೂ ಕೂಡ ಸ್ವಲ್ಪ ರೆಡಿ ಮಾಡಿದ್ದೀನಿ, ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಬಂದಮೇಲೆ ನಾನು ಸ್ವಲ್ಪ ಅಡುಗೆ ಮಾಡೋಣ ಅಂತ ಹೇಳಿ. ನನ್ನ ಮಗಳಿಗೆ ಕಡುಬು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಮನೆಗೆ ಬಂದಮೇಲೆ ಕಡುಬು ಮಾಡಬೇಕು. ನೋಡಿ, ಇವಾಗ ನಾವು ಇಲ್ಲಿ ರೀಚ್ ಆದ್ವಿ ಮನೆಗೆ. ಇಲ್ಲಿ ರೀಚ್ ಆಗಿ ಒಂದು ಸ್ವಲ್ಪ ಹೊತ್ತು, ಒಂದು 2-3 ನಿಮಿಷ ಮನೇಲಿ ಇದ್ವಿ ಅನಿಸುತ್ತೆ. ನಂತರ ಅಲ್ಲಿ ತಾಣ ಪೂಜೆ, ಸಾರಿ, ನಾಗರಕಲ್ಲು ಹತ್ರ ಪೂಜೆ ಮಾಡೋದಕ್ಕೆ ಹೋಗ್ಬೇಕಲ್ಲ, ಸೊ ಹಾಗಾಗಿ ಅಲ್ಲಿಗೆ ಹೊರಟ್ವಿ. ಇವಾಗ ಮನೆಗೆ ಬಂದಿದ ನಂತರ ಮಕ್ಳುಗಳು ಎಲ್ಲ ಕೂಡ ರೆಡಿ ಆಗ್ತಾಯಿದ್ರು.
ನಮ್ಮ ಅತ್ತೆನೂ ಕೂಡ ಎಲ್ಲ ರೆಡಿಯಾಗಿದ್ದರು ನಾಗರಕಲ್ಲು ಹತ್ರ ಹೋಗೋದಕ್ಕೆ, ಪೂಜೆ ಮಾಡೋದಕ್ಕೆ. ಕೆಲವರು ಹುತ್ತದ ಹತ್ರ ಹೋಗಿ ಪೂಜೆ ಮಾಡ್ತಾರೆ, ಕೆಲವರು ನಾಗರಕಲ್ಲು ಅಂತ ಅರಳಿ ಕಟ್ಟೆ ಹತ್ರ ಇರುತ್ತೆ ನಾಗರಕಲ್ಲು ಅಂತೇಳಿ, ಅಲ್ಲಿ ಕೆಲವರು ಪೂಜೆ ಮಾಡ್ಕೊಂಡು ಬರ್ತಾರೆ. ನಾವು ಯಾವಾಗಲೂ ನಾಗರಕಲ್ಲು ಹತ್ರನೇ ಹೋಗಿ ಪೂಜೆ ಮಾಡ್ಕೊಬರೋದು. ಸೊ ಹಾಗಾಗಿ ನಾವು ಅಲ್ಲೇ ಯಾವಾಗಲೂ ರೆಗ್ಯುಲರಾಗಿ ಅಲ್ಲೇ ಹೋಗಿ ಪೂಜೆ ಮಾಡ್ತೀವಿ. ನಾವು ಹೋಗೋ ಅಷ್ಟರಲ್ಲಿ ನನ್ನ ಕೋ ಸಿಸ್ಟರ್ ಕೂಡ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ಎಲ್ಲನೂ ಕೂಡ ರೆಡಿ ಮಾಡಿದ್ಲು. ಸೊ ಇವಾಗ ನಾವು ಹೊರಟಿದ್ದೀವಿ ತನಿ ಮಾಡೋದಕ್ಕೆ ಅಂತೇಳಿ. ನಾನು ಜೊತೇಲಿ ಹೋದೆ. ಇಲ್ಲಿ ನನ್ನ ಮಗಳೂ ಕೂಡ ಬರ್ತಿದ್ದಾಳೆ. ಮಗಳು ಮತ್ತು ನಮ್ಮ ದಿವ್ಯನ ಇಬ್ಬರು ಮಕ್ಕಳು, ನನ್ನ ಇಬ್ಬರು ಮಕ್ಕಳು, ನಮ್ಮ ಅತ್ತೆ ಎಲ್ಲರೂ ಕೂಡ ಇವಾಗ ಹೊರಟಿದ್ದೀವಿ. ನಮ್ಮದು ಊರಿಂದ ಎಂಟ್ರೆನ್ಸಲ್ಲೇ ಇರುತ್ತೆ, ನಮ್ಮ ಎಂಟ್ರೆನ್ಸಲ್ಲೇ ಇದೆ ನಮ್ಮದು. ಊರಲ್ಲಿ ಏನು ಬರ್ತೀವಿ ಗೇಟ್ ಅಂತೇಳಿ ಅಲ್ಲೇ ಎಂಟ್ರೆನ್ಸಲ್ಲೇ ಇರೋದ್ರಿಂದ ಸೊ ಅಲ್ಲಿಗೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಇವಾಗ ಇಲ್ಲಿ ತನಿ ಮಾಡೋದಕ್ಕೆ ಅಂತ ಈಗಾಗಲೇ ತುಂಬ ಜನ ಮಾಡ್ತಾರೆ. ಬೆಳಗ್ಗೆನೇ ಶುರು ಮಾಡಿಬಿಡ್ತಾರೆ. ಇಲ್ಲಿ ಇಡೀ ದಿವಸ ಈ ನಾಗರಕಲ್ಲು ಬ್ಯುಸಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇಡೀ ದಿವಸ ಊರಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಬಂದು ತನಿ ಮಾಡ್ಕೋತಾ ಹೋಗ್ತಾರೆ. ಇಲ್ಲಿ ನಾವು ಹಸಕ್ಕಿ ತಂಬಿಟ್ಟು ಮತ್ತು ಎಳ್ಳಿನ ತಂಬಿಟ್ಟು ಎಲ್ಲನೂ ಮಾಡಿ ಮತ್ತು ಫ್ರೂಟ್ಸ್ಗಳು ಎಲ್ಲನೂ ತೊಗೊಬಂದು ಇಲ್ಲಿಟ್ಟು, ಮತ್ತು ಇದಕ್ಕೆ ಏನು ನಾಗರ ಸಾಮಾನು ಅಂತ ಸಿಗುತ್ತೆ ಗಂದಿಗೆ ಅಂಗಡೀಲಿ, ಅದನ್ನು ತೊಗೊಬಂದು ಇಲ್ಲೆಲ್ಲ ಹಾಕಿ ಅರಿಶಿನ, ಕುಂಕುಮ, ಗಂಧ ಮತ್ತು ಹಾಗೆ ಏನು ಗೆಜ್ಜೆ ವಸ್ತ್ರ, ಒಂದು ಬ್ಲೌಸ್ ಪೀಸು ಎಲ್ಲನೂ ಕೂಡ ಇಟ್ಟು ಹಾಲು ಮತ್ತು ತುಪ್ಪನ ಮಿಕ್ಸ್ ಮಾಡ್ಕೊಂಡು ಬಂದಿರ್ತೀವಿ ಮನೆಯಿಂದಲೇ. ಅದನ್ನು ನಾಗರ ಕಲ್ಲಿಗೆ ಎರೆದು ಪೂಜೆನ ಮಾಡಿ ಬರುವಂಥದ್ದು. ಇದನ್ನು ವರ್ಷಕ್ಕೊಂದ್ಸಲ ನಾವು ಕಂಪಲ್ಸರಿಯಾಗಿ ಮಾಡಲೇಬೇಕು ಅನ್ನೋದೊಂದು ವಾಡಿಕೆ ಇದೆ. ಸೊ ಹಾಗಾಗಿ ಇಲ್ಲೂ ಕೂಡ ಅದೇ ಪದ್ಧತಿನ ನಾವು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಇಲ್ಲಿ ನಡೀತಾ ಇರೋದು ಕೂಡ ಅದೇ. ಪ್ರತಿಯೊಬ್ಬರೂ ಕೂಡ ಇಲ್ಲಿ ಬಂದು ಈ ಥರ ಪೂಜೆನ ಮಾಡಿಕೊಂಡು ಹೋಗ್ತಾರೆ. ಕೆಲವ್ರಿಗೆ ಆ ಪದ್ಧತಿ ಬಂದಿರೋದಿಲ್ಲ, ನಾಗರಕಲ್ಲು ಪೂಜೆ ಮಾಡುವಂಥ ಪದ್ಧತಿ ನಮ್ಮೂರಲ್ಲೂ ಕೂಡ ತುಂಬ ಜನ ತನಿನ ಮಾಡೋದಿಲ್ಲ. ಸುಮ್ಮನೆ ಹಾಗೆ ಪೂಜೆ ಮಾಡ್ಕೊಂಡು ಬರ್ತಾರೆ ಕೆಲವರು. ಕೆಲವರಂತೂ ಹೋಗೋದೇ ಇಲ್ಲ, ಪೂಜೆ ಮಾಡೋದೇ ಇಲ್ಲ. ಕೆಲವು ಪದ್ಧತಿಗಳು ಕೆಲವ್ರಿಗೆ ಇರೋದಿಲ್ಲ. ಆದರೆ ನಮಗಂತೂ ಈ ಪದ್ಧತಿ ಇರೋದ್ರಿಂದ ಅಮ್ಮನ ಮನೇಲೂ ಮಾಡ್ತಾರೆ, ಇಲ್ಲ ಅತ್ತೆ ಮನೇಲೂ ಕೂಡ ಮಾಡ್ತಾರೆ ಇದು. ಸೊ ಹಾಗಾಗಿ ನಾವು ಕೂಡ ಆ ಪದ್ಧತಿನ ಮುಂದುವರ್ಸ್ಕೊತಾನೆ ಬರ್ತೀವಿ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ದಿವ್ಯಾ ಇಲ್ಲಿ ಪೂಜೆಗೆಲ್ಲ ಹೂವು ಎಲ್ಲ, ಸಾರಿ, ನಾಗರಕಲ್ಲಿಗೆ ಹೂವು ಹಾಕಿ ಈಗ ಅರಿಶಿನ, ಕುಂಕುಮ, ಗಂಧ ಏನಿದೆ ಅದನ್ನೆಲ್ಲ ಹಾಕಿ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಇವಾಗ ಪೂಜೆನ ಮಾಡ್ತಾಳೆ. ನಾಗರಕಲ್ಲಿಗೆ ಅಲ್ಲದೆ ಅರಳಿ ಮರಕ್ಕೂ ಕೂಡ ನಾವು ಪೂಜೆನ ಮಾಡಬೇಕಾಗತ್ತೆ. ಅರಳಿ ಮರದ ಹತ್ರ ಒಂದು ಬೇವಿನ ಮರ ಅಂತೂ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ. ಅರಳಿ ಮರಕ್ಕೆ, ಬೇವಿನ ಮರಕ್ಕೆ ಮತ್ತು ಈ ನಾಗರಕಲ್ಲಿಗೆ ಎಲ್ಲ ಕೂಡ ನೀಟಾಗಿ ನಾವು ಪೂಜೆನ ಮಾಡಿ ಹಾಲು ಮತ್ತು ತುಪ್ಪನ ಮಿಕ್ಸ್ ಮಾಡ್ಕೊಬಂದಿದ್ದನ್ನ ಇಲ್ಲಿ ನಾವು ನಾಗರಕಲ್ಲಿಗೆ ಎರಿಬೇಕಾಗತ್ತೆ. ನೋಡಿ ಇವಾಗ ಇವ್ರದ್ದೆಲ್ಲ ಆದಮೇಲೆ ಮಕ್ಕಳು ಕೂಡ ಎಲ್ಲರೂ ಕೂಡ ಪೂಜೆನ ಮಾಡ್ತಿದ್ದಾರೆ. ಅವ್ರಿಗೆ ಈ ಥರ ಪೂಜೆ ಎಲ್ಲ ಮಾಡೋದು ಅಂದರೆ ಒಂಥರ ಇಷ್ಟ ಆಗುತ್ತೆ ಸಣ್ಣ ಸಣ್ಣ ಮಕ್ಳುಗಳಿಗೆ. ಅದೇನೋ ಒಂಥರ ಖುಷಿ ಅವ್ರಿಗೆ, ಎಲ್ಲರೂ ಒಟ್ಟಿಗೆ ಇಟ್ಕೊಂಡು ಪೂಜೆ ಮಾಡಬೇಕು ಅನ್ನೋದು. ಈ ಥರ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಕೈಗೆ ದಾರ, ಏನು ಕಂಕಣದ ದಾರ ಅಂತ ಏನಿರುತ್ತೆ ಅದನ್ನು ಕಟ್ಕೊಳ್ಳೋದಕ್ಕೂ ಕೂಡ ನಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ. ಅದನ್ನು ನನಗೆ ಕಟ್ಟಿ, ನನಗೆ ಕಟ್ಟಿ, ನನಗೆ ಕಟ್ಟಿ ಅಂತ ಒಬ್ಬರೊಬ್ಬರು ಕಿತ್ತಾಡ್ಕೊಂಡು ಕಟ್ಸ್ಕೊತಾ ಇರ್ತಾರೆ. ಈಗ ಇಲ್ಲೂ ಕೂಡ ಅದನ್ನೇ ಮಾಡ್ತಿದ್ದಾರೆ. ಕಂಕಣ ಎಲ್ಲನೂ ಕೂಡ ಹೂವುದು ಏನು ಸೇವಂತಿಗೆ ಹೂವಿನ ಜೊತೆಗೆ ಅರಿಶಿಣದ ದಾರನ ಸೇರಿಸಿ ಕಟ್ಕೊಳ್ಳುವಂಥದ್ದು. ಎಲ್ಲರೂ ಕೂಡ ಮಕ್ಕಳೆಲ್ಲ ಬೇಡ ಅಂತಂದರೂ ಕೇಳೋದಿಲ್ಲ, ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ನಮಗೂ ಬೇಕು ನಮಗೂ ಬೇಕು ಅಂತ ಹೇಳಿ ಈಗ ಎಲ್ಲರೂ ಕೂಡ ಇಲ್ಲಿ ಪೂಜೆ ಆಗಿದ ನಂತರ ಎಲ್ಲರೂ ಕೂಡ ಇಲ್ಲಿ ಕಟ್ಸ್ಕೊತಿದ್ದಾರೆ. ಮತ್ತು ಈ ವರ್ಷ ನನಗೆ ಇನ್ನೊಂದು ಖುಷಿ ಏನಾಗಿದೆ ಅಂದರೆ, ಗೌರಿ ಹಬ್ಬನ ನಾವೇನು ತುಂಬ ಇದಾಗಿ ಸೆಲೆಬ್ರೇಟ್ ಮಾಡಲ್ಲ ಒಂದು ಪದ್ಧತಿಯಿಂದ. ಗೌರಿ ಹಬ್ಬ ಅಂತಂದರೆ ಮಾಮೂಲಿ ಪೂಜೆ ಮಾಡ್ಕೊತೀವಿ ಅಷ್ಟೇ. ಆದರೆ ಗಣೇಶ ಹಬ್ಬನೇ ನಾವು ಯಾವಾಗಲೂ ಮಾಡೋದು. ಈ ಗಣೇಶ ಗೌರಿ ಹಬ್ಬದಲ್ಲಿ ನನ್ನ ಮಗಳು ಪೂಜೆ ಮಾಡ್ತಿದ್ದಾಳ, ಫುಲ್ ಪೂಜೆ ನನ್ನ ಮಗಳು ಮಾಡಿದ್ದಾಳ ಅನ್ನೋದೇ ನನಗೊಂದು ಖುಷಿಯಾಗಿರುವಂಥದ್ದು. ಬೆಳಗ್ಗೆ ಟ್ರೆಡಿಷ್ನಲ್ ಆಗಿಯೇ ನಾನು ಇದು ಮಾಡ್ಕೊತೀನಿ, ಚೂಡಿದಾರ್ ಹಾಕ್ಕೊಂಡು ಪೂಜೆ ಮಾಡ್ತೀನಿ ಅಂತೇಳಿ ಚೂಡಿದಾರನ ಹಾಕ್ಕೊಂಡು ಪೂಜೆ ಮಾಡಿದ್ಲು. ನಂತರ ಅವಳಿಗೆ ಹಬ್ಬಕ್ಕೆ ಅಂತ ತಂದಿದ್ದಂತಹ ಡ್ರೆಸ್ನ ಹಾಕ್ಕೊಂಡು ಇವಾಗ ಊರಿಗೆ ಬಂದಿದ್ದಾಳೆ. ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಅಡುಗೆನ ಶುರು ಮಾಡಿದ್ಲು ನಮ್ಮ ದಿವ್ಯಾ. ಸೊ ಅಷ್ಟರಲ್ಲಿ ಮಳೆ ಬಂತು. ಮಳೆಯಲ್ಲಿ ಒಂಥರ ಮಕ್ಳಿಗೆ ಮಳೇಲಿ ನೆನಿಬೇಕು ಅನ್ನೋದೇ ಒಂಥರ ಖುಷಿ. ನಾವು ಬಿಡ್ತಾರಲ್ಲ, ಇವಾಗೆಲ್ಲ ಸ್ವಲ್ಪ ಮಳೆ ಸೀಸನ್ ಜಾಸ್ತಿ ಇರೋದ್ರಿಂದ ನೆಗಡಿ ಆಗಿಬಿಡುತ್ತೆ ಅಂತೇಳಿ. ಆದರೂ ನಮ್ಮ ಸುವಿ ನೋಡಿ ಛತ್ರಿ ತೊಗೊಂಡು ಮಳೆಯಲ್ಲಿ ಆಟ ಆಡ್ತಿದ್ದಾಳೆ. ಮಳೆ ಈ ಗೌರಿ ಗೌರಿ ಜಿಡಿ ಅಂತಲೇ ಈಗ ಜಿಡಿ ಜಿಡಿ ಮಳೆ ಇರುತ್ತೆ ಯಾವಾಗಲೂ. ನಾವು ತನಿ ಮಾಡಬೇಕಾದ್ರೆ ಯಾವಾಗಲೂ ಸ್ವಲ್ಪ ಜಿಡಿ ಜಿಡಿ ಮಳೆನೇ ಇರೋದು. ಇವತ್ತು ಕೂಡ ಹಾಗೆಯೇ ಮಳೆ ಸ್ವಲ್ಪ ಜೋರಾಗೆ ಬಂತು ಅಂತಲೇ ಹೇಳ್ಬೋದು. ನಾನು ಬೇರೆ ಅಲ್ಲಿ ರಾಮನಗರದಲ್ಲಿ ಬಟ್ಟೆನ ಒಣಗಾಕಿ ಬಂದಿದ್ದೆ ಮೇಲ್ಗಡೆ, ಅದು ಬೇರೆ ಟೆನ್ಷನ್ ಆಗ್ತಾಯಿತ್ತು, ಬಟ್ಟೆ ಎಲ್ಲ ನೆಂದೋಗಿದೆ ಅಂತ ಅನ್ಕೋತಾ ಇದ್ದೆ. ಸೊ ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂತ ಹೇಳಿ ಇವಳು ಮಳೇಲಿ ಛತ್ರಿ ಹಿಡ್ಕೊಂಡು ಚೆನ್ನಾಗಿ ಆಟ ಆಡ್ತಾಯಿದ್ಲು. ಎಲ್ಲರೂ ಮಕ್ಕಳು ಕೂಡ, ನನ್ನ ಮಗ ಅಂತ ಇಲ್ಲಿ ಹೊರ್ಟೋದ್ರೆ ಮೈ ಮರ್ತ್ಬಿಡ್ತಾನೆ ಅಂತಲೇ ಹೇಳ್ಬೋದು. ಮಕ್ಳುಗಳ ಜೊತೆ ಆಟ ಆಡಿಕೊಂಡು ಇಲ್ಲಿ ಮಕ್ಕಳು ತುಂಬ ಜನ ಇರ್ತಾರೆ, ಅವ್ನ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ. ಸೊ ಹಾಗಾಗಿ ಅವ್ನಿಗೆ ತುಂಬ ಇಷ್ಟ ಆಗುತ್ತೆ ಇಲ್ಲಿಗೆ ಬರೋದಕ್ಕೆ. ಇಲ್ಲಿ ಹಾಗೆ ಆಟ ಆಡಿಕೊಂಡು ಒಂದಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರು ಮಕ್ಕಳೆಲ್ಲ. ಹಾಗೆ ಇವರೆಲ್ಲ ಇಲ್ಲಿ ಆಟ ಆಡ್ತಾಯಿದ್ರೆ ಒಳಗಡೆ ಅಡುಗೆ ಪ್ರಿಪ್ರೇಷನ್ ಕೂಡ ನಡೀತಾ ಇತ್ತು. ಅಡುಗೆಗೆ ಇವತ್ತು ಗೊಜ್ಜು ಮತ್ತು ಮಾಮೂಲಿ ರೆಗ್ಯುಲರಾಗಿ ಮಾಡೋಂಥ ಹಬ್ಬಕ್ಕೆಲ್ಲ ಏನು ಮಾಡ್ತೀವಿ ಗೊಜ್ಜು, ಹೆಸರು ಬೇಳೆ, ಹಾಗೆ ಏನಪ್ಪ ಕಡುಬು, ಕಾಯಿ ಹಾಲು ಮತ್ತು ಅನ್ನ ಸಾಂಬಾರು, ಈ ಥರ ರೆಸಿಪಿಗಳಿತ್ತು. ಅಡುಗೆ ಎಲ್ಲ ಆಗಿದ ನಂತರ ನಾನಿಲ್ಲಿ ಕಡುಬನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕಡುಬೆಲ್ಲ ಮಾಡಿ ಇಟ್ಟು ನಂತರ ದೇವ್ರ ಪೂಜಿಸೋಕ್ಕೆ ಅಂತೇಳಿ ದೇವ್ರ ಪೂಜಿಸಿದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ನಂತರ ನಾವು ಊಟನೂ ಕೂಡ ಮುಗಿಸಿ ಅಲ್ಲಿಂದ ಹೊರಟ್ವಿ ಅಂತಲೇ ಹೇಳ್ಬೋದು. ನಾನಿಲ್ಲೂ ಕೂಡ ಸ್ವಲ್ಪ ಅಡುಗೆಗೆಲ್ಲ ರೆಡಿ ಮಾಡಿಬಿಟ್ಟಿದ್ದೆ. ಊಟಕ್ಕೆಲ್ಲ ಇರೋದು ಬೇಡ, ಬೇಗ ಬಂದ್ಬಿಡೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಬಿಡಲಿಲ್ಲ, ಊಟ ಮುಗಿಸ್ಕೊಂಡೇ ಹೋಗೋರಂತೆ, ಪೂಜೆನೂ ಬೇಗ ಆಗುತ್ತೆ ಅಂತ ಹೇಳಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡೇ ಅಲ್ಲಿಂದ ಬಂದ್ವಿ. ನಾನು ಇಲ್ಲಿ ಸ್ವಲ್ಪ ಅಡುಗೆಗೆ ಸ್ವಲ್ಪ ಪ್ರಿಪ್ರೇಷನ್ ಮಾಡಿಬಿಟ್ಟಿದ್ದೆ, ಕಡುಬಿಗೆಲ್ಲ ಸ್ವಲ್ಪ ಹೂರ್ಣ ಎಲ್ಲ ಮಾಡಿಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಮನೆಗೆ ಬಂದಮೇಲೂ ಕೂಡ ಸ್ವಲ್ಪ ನಾನಿಲ್ಲಿ ನನ್ನ ಮಗಳಿಗೆ ಅಂತೇಳಿ ಸ್ವಲ್ಪ ಕಡುಬೆಲ್ಲ ಮಾಡಿಕೊಟ್ಟೆ. ಇವಾಗ ಇಲ್ಲಿ ದೇವ್ರ ಪೂಜಿಸ್ತಾ ಇರೋದಂಥದ್ದು. ಇಲ್ಲಿ ಊರಲ್ಲಿ ಒಬ್ಬರು ಮನೇಲಿ ಅಥವಾ ಇಬ್ಬರು ಮನೇಲಿ ಈ ಥರ ದೇವರಿರುತ್ತೆ. ಸೊ ಅದನ್ನು ಹಬ್ಬಗಳಲ್ಲಿ ಇದನ್ನು ತೊಗೊಬಂದು ಎಲ್ಲರ ಮನೇಲೂ ಈ ಥರ ಇಟ್ಟು ದೇವ್ರು ನಾವು ಮಾಡಿರುವಂತಹ ಅಡುಗೆಗಳೇನಿದೆ ಅದನ್ನೆಲ್ಲ ಇಲ್ಲಿ ಬಡಿಸಿ ನೈವೇದ್ಯಕ್ಕೆ ಇಟ್ಟು ಪೂಜೆನ ಮಾಡುವಂಥದ್ದು. ಇದು ಯಾವಾಗಲೂ ನಾವು ಸಂಕ್ರಾಂತಿ ಹಬ್ಬದಲ್ಲಿ ಮತ್ತು ಗೌರಿ ಹಬ್ಬದಲ್ಲಿ ಮತ್ತು ಇನ್ನೊಂದು ಹೀಗೆ ಕೆಲವೊಂದು ಹಬ್ಬಗಳಲ್ಲಿ ನಾವು ದೇವ್ರನ್ನ ಪೂಜಿಸಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಅಲ್ಲಿ ದೇವ್ರ ಪೂಜಿಸಿ ಊಟ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಬರ್ತಿದ್ದಂಗೆ ಮಳೆ ಬರ್ತಾಯಿತ್ತು. ಸೊ ಅಲ್ಲಿಂದ ಬಂದ ತಕ್ಷಣ ನಾನು ಮತ್ತೆ ಇಲ್ಲಿ ಅಡುಗೆ ಮಾಡೋದಕ್ಕೆ ಶುರು ಮಾಡಿದೆ. ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದೆ ಗೊಜ್ಜಿಗೆ ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಗೊಜ್ಜು ಮತ್ತು ಕಡುಬು ಎರಡೇ ಮಾಡೋಣ ಸಾಕು, ಅಲ್ಲೆಲ್ಲ ಊಟ ಮಾಡ್ಕೊಂಡು ಬಂದಿದ್ದೀವಿ, ಈಗ ಒಂದು ಟೈಮ್ಗೆ ಯಾರು ಜಾಸ್ತಿ ಏನೂ ತಿನ್ನಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ಗೊಜ್ಜು ಮತ್ತು ಏನು ಕಡುಬು, ಇವೆರಡೇ ರೆಸಿಪಿನ ನಾನಿವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಮಗಳೂ ಕೂಡ ಇಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ಲು. ಸೊ ಹಾಗೆ ನಾನು ಇಲ್ಲಿ ಅಡುಗೆನೂ ಕೂಡ ಮಾಡ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಕೋಸಂಬರಿ, ಅನ್ನ ಸಾಂಬಾರೆಲ್ಲ ಮಾಡೋಣ ಅಂದ್ಕೊಂಡಿದ್ದೆ. ನನ್ನ ಮಗಳು ಬೆಂಡೆಕಾಯಿ ಸಾಂಬಾರು ಕೇಳ್ತಾಯಿದ್ಲು, ಬೆಂಡೆಕಾಯಿ ಸಾಂಬಾರು ಮಾಡಮ್ಮ ಅಂತ. ಕೊನೆಗೂ ನಂಗೆ ಮಾಡೋದಕ್ಕೆ ಆಗಲಿಲ್ಲ. ಸೊ ನೈಟ್ ಬೇರೆ ಆಗಿತ್ತು, ನಾವಲ್ಲಿ ಲೇಟ್ ಊಟನ ಮಾಡಿದ್ದು ಸ್ವಲ್ಪ ಲೇಟ್ ಆಯಿತು. ಸೊ ಹಾಗಾಗಿ ಇಲ್ಲೇನು ಬೇಡ ಬಿಡಮ್ಮ, ಇವಾಗೇನು ಊಟ ಮಾಡೋದಕ್ಕಾಗಲ್ಲ, ಜಾಸ್ತಿ ಎಲ್ಲ ರೆಸಿಪಿಗಳೆಲ್ಲ ಮಾಡಿಕೊಂಡ್ರೆ ಅನ್ನೋದಕ್ಕೋಸ್ಕರ ಬೇಡ ಅಂತ ಹೇಳಿದ್ಲು. ಸೊ ನನಗೂ ಸ್ವಲ್ಪ ಅಲ್ಲೆಲ್ಲ ಓಡಾಡ್ಕೊಂಡು ಬಂದು ಆಯಾಸ ಅನಿಸ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ಗೊಜ್ಜು ಮತ್ತು ಕಡುಬು ಇವೆರಡೇ ರೆಸಿಪಿನ ನಾನು ಮಾಡಿದೆ. ಅವಳಿಗೆ, ನನ್ನ ಮಗಳಿಗಂತೂ ಕಡುಬಂದರೆ ತುಂಬ ಇಷ್ಟ. ಬರ್ತಿದ್ದಂಗೆ ಕೇಳಿದ್ಲು, ಅಮ್ಮ ಕಡುಬು ಮಾಡ್ತೀರಾ ಅಲ್ವಾ ನೀವು ಅಂತ ಹೇಳಿ. ಸೊ ಕಣಪ್ಪ ಕಡುಬು ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ನಾನಿವಾಗ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಆ ಕಡೆ ನಾನು ಕಡುಬು ಮಾಡೋದಕ್ಕೆ ಮುದ್ದೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನನ್ನ ಮಗಳು ಗೊಜ್ಜಿಗೆ ನಾನು ಮಾಡ್ತೀನಿ ಬಿಡಿ, ನೀವು ಕಡುಬ್ದು ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿ ಗೊಜ್ಜಿಗೆಲ್ಲ ಮಾಡ್ತಿದ್ದಾಳೆ. ಇಲ್ಲಿ ನಾವು ಕಡುಬನ್ನ ಮಾಡಬೇಕಾದ್ರೆ ಕೆಲವ್ರು ಏನು ಮಾಡ್ತಾರೆ, ಸ್ಟೀಮಲ್ಲಿ ಬೇಯಿಸ್ತಾರೆ, ಕೆಲವರು ಕರ್ಜಿಕಾಯಿ ಥರ ಎಣ್ಣೆಲೂ ಕೂಡ ಕರೀತಾರೆ. ನಾನಿಲ್ಲಿ ಅಕ್ಕಿ ಹಿಟ್ಟಲ್ಲಿ ಮಾಡ್ತೀನಿ. ಅಕ್ಕಿ ಹಿಟ್ಟಲ್ಲಿ ನಾವೇನು ಸ್ಟೀಮಲ್ಲಿ ಏನು ಬೇಯಿಸಲ್ಲ, ಮುದ್ದೆ ಹೇಗೆ ಪ್ರಿಪೇರ್ ಮಾಡ್ತೀವೋ ಸೇಮ್ ಅದೇ ಥರ ಮುದ್ದೆ ಸ್ವಲ್ಪ ಉಪ್ಪು ಹಾಕಿ ಅಕ್ಕಿ ಹಿಟ್ಟನ್ನ ಹಾಕಿ ಮುದ್ದೆನ ತಿರುಗ್ತೀವಲ್ಲ, ಅದೇ ರೀತಿ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಜಡ್ದು ಮುದ್ದೆನ ಮಾಡ್ಕೋಬೇಕಾಗತ್ತೆ ಅಕ್ಕಿ ಹಿಟ್ಟಲ್ಲಿ. ಆ ಟೈಮಲ್ಲಿ ನಾವು ಸ್ವಲ್ಪ ಇದಕ್ಕೆ ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ತುಂಬ ಅದು ಒಡೆದೋಗಲ್ಲ. ಕಡುಬನ್ನು ನಾವು ಕಡುಬು ಮಾಡಿದಾಗ ಅದು ಮಧ್ಯೆ ಎಲ್ಲ ಕ್ರ್ಯಾಕೆಲ್ಲ ಬಂದುಬಿಡುತ್ತಲ್ವ, ಸ್ವಲ್ಪ ತಣ್ಣಗಾಗಿದ ನಂತರ ಬರೀ ಅಕ್ಕಿ ಹಿಟ್ಟಲ್ಲಿ ಮಾಡಿದ್ರೆ ಮಧ್ಯ ಮಧ್ಯೆ ಎಲ್ಲ ಕ್ರ್ಯಾಕ್ ಕ್ರ್ಯಾಕ್ ಥರ ಆಗಿಬಿಡುತ್ತೆ, ಒಡೆದೋಗ್ಬಿಡುತ್ತೆ. ಸೊ ನಾವು ಸ್ವಲ್ಪ ಗೋಧಿ ಹಿಟ್ಟನ್ನ ಹಾಕ್ಕೊಂಡ್ರೆ ಆ ಥರ ಆಗಲ್ಲ. ಮೈದಾ ಹಿಟ್ಟು ಹಾಕ್ಕೋಬೋದು, ಬಟ್ ಮೈದಾ ಹಿಟ್ಟು ಹೆಲ್ತ್ಗಷ್ಟು ಒಳ್ಳೇದಲ್ಲ. ಸೊ ಹಾಗಾಗಿ ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಕಡುಬನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಇದಿಷ್ಟು ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ನಾವು ಮಲಗಿದ್ವಿ ಅಂತಲೇ ಹೇಳ್ಬೋದು. ಈ ಥರ ಸಿಂಪಲ್ಲಾಗಿ ನಾವು ಈ ವರ್ಷ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಈ ನಮ್ಮನೆ ಹಬ್ಬದ ಸೆಲೆಬ್ರೇಷನ್ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆಗಿದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂತಹ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ನಾನಿವತ್ತು ಹೋಗ್ಬರ್ಲಾ? ಬಾಯ್.